ಸೊ ಬೆಂಕಿಯಲ್ಲಿ ಮಾಡ್ತಾ ಇದ್ದೇನೆ. ಇಲ್ಲಿ ಬೆಂಕಿ ಇದು, ಇದಕ್ಕೆ ಹೇಳ್ತಾರೆ. ಎಷ್ಟು ತೆಗೆದಿದ್ದೇವೆ. Come on. Hello, ನಮಸ್ಕಾರ ಎಲ್ರಿಗೂ, ಗುಡ್ ಮಾರ್ನಿಂಗ್. ಇದು ನೆಕ್ಸ್ಟ್ ಡೇ, ಊರಿಂದ <laughs> ವ್ಲಾಗ್ ಮಾಡ್ತಾ ಇದ್ದೇನೆ. ನಾವಿವತ್ತು ಸ್ವಲ್ಪ ಹಲಸಿನಕಾಯಿಯ ಚಿಪ್ಸ್ ಮಾಡೋಣ ಅಂತ ಹೋಗ್ತಾ ಇದ್ದೇನೆ. ಏನು ಗೊತ್ತಾ, ಹಲಸಿನ ಕಾಯಿನ ತೆಗೆಯಲಿಕ್ಕೆ ಮೇಲ್ಗಡೆ ಇದೆ, ನೋಡೋಣ ಎಷ್ಟು ಸಿಗುತ್ತೆ ಅಂತ ಹೇಳಿ. ನಂತರ ತೆಗೆದು ಚಿಪ್ಸ್ ಮಾಡೋ ಪ್ರೊಸೀಜರನ್ನು ತೋರಿಸ್ತೇನೆ. ಬಿತ್ತು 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 ಬಿತ್ತು. ಆ ಆ ಬಿಡಿಲ್ಲ. ಆ ಅಯ್ಯೋ ಅಯ್ಯೋ ಅಯ್ಯೋ. ಇವನ್ ನನ್ನ ನೆಪ್ಯೂ ರಿಂಗು ಅಂತ. ನಿನಗೆ ಹಲಸಿನಕಾಯಿಯನ್ನು ಹಿಡ್ಕೊಂಡು ಏನು ಅನಿಸ್ತದೆ? ಏನು ಅನಿಸ್ತದೆಯಾ? ಒಳ್ಳೇದಾ ಬೇಡವಾ? ಹಾಂ, ಮೇಲ್ಗಡೆ ತುಂಬ ಇದೆ, ಆದರೆ ತೆಗಿಲಿಕ್ಕಾಗಲ್ಲ. ಪರವಾಗಿಲ್ಲ. ಇದು ಇದಕ್ಕೆ ಹೇಳ್ತಾರೆ, ಇದಕ್ಕೆ ರುಂಡ ಅಂತ ಹೇಳ್ತಾರೆ. ಅದರದ್ದು ಮರ ಅಲ್ಲಿದೆ. ನಾವೆರಡು ಒಂದ್ಸಕಲ್ಲ ಹಲಸಿನಕಾಯಿ ತೆಗೆದಿದ್ದೇವೆ, ತೆಗೆದುಕೊಂಡು ಹೋಗೋಣ. ಯಾ. ಇಲ್ಲಿನ ಒಂದು ಮರ ಇದೆ. ಈ ಮರದಲ್ಲೂ ಇದೆ. ಎಷ್ಟು ಉದ್ದ ಇದೆ ಆ ಮರ. ಮೇಲ್ಗಡೆ ಇದೆ, ತೆಗಿಲಿಕ್ಕಾಗಲ್ಲ, ಅದು ಆಗಲ್ಲ ಮಾರೆ. ಮರಕ್ಕೆ ಹತ್ತ, ಹತ್ತು ಮರಕ್ಕೆ ಹೋಗು.
ನನಗೆ ಆಗಲ್ಲ.
<laughs> ಓಕೆ, ನಮ್ಮ ಅಸ್ತ್ರ ಏನಿಟ್ಟು ಹಲಸಿನಕಾಯಿ ತೆಗೆಯೋದು. ಆ ಬಿತ್ತು. ಈಗ ತೆಗಿಬೇಕಲ್ಲ, ಹಲಸಿನಕಾಯಿನ ತೆಗಿಯೋಣ. ಒಂದು.
ಎರಡು. ಎಷ್ಟು ತೆಗೆದಿದ್ದೇವೆ, ಇದರಲ್ಲಿ ಎಷ್ಟು ಹಣ್ಣಾಗುತ್ತೆ ಅದು ಇಡೋದು, ಉಳಿದದ್ದು ಉಪ್ಪಿಗೆ ಹಾಕೋದು ಹಾಗೂ ಆದರೆ ಚಿಪ್ಸ್ ಮಾಡೋದು. ಓಕೆ, ಇದರ ಒಂದು ಕಟ್ ಮಾಡುವ ಕಾರ್ಯಕ್ರಮ ಈಗ. ಕಟ್ ಮಾಡಿ ಈ ಥರ ತೆಗೆದು ಎಲ್ಲ ಹಾಕೋದು. ಇಷ್ಟು ತೆಗಿತಿದ್ದ ಇವೆ ನೋಡಿ, ಅಷ್ಟೊಂದು ತುಂಬ ಇದೆ ಹಲಸಿನಕಾಯಿ. ತೆಗೆಯೋಣ, ಇವತ್ತು ಮಾಡಲೇಬೇಕು ಚಿಪ್ಸ್. ನನ್ನ ಹಸ್ಬೆಂಡ್ ಎಲ್ಲ ಕಟ್ ಮಾಡ್ಕೊಂಡು ಹೋದರು. ಈಗ ತೆಗಿಬೇಕು ನಾನು. ಅಂದರೆ ಎಲ್ಲ ತೆಗಿಬೇಕಂತಿಲ್ಲ, ಅವರು ಎಷ್ಟಾಗುತ್ತೆ ಅಷ್ಟು ತೆಗೆದು ಹೋದರು, ಅವ್ರಿಗೂ ಸಾಕಾಗುತ್ತೆ ಅಲ್ಲ, ಅದಕ್ಕೆ ನಾನೇ ತೆಗೆಯೋದು ಸ್ವಲ್ಪ. ಈ ಥರದೊಂದು ಸೋಳೆ ಸಿಕ್ಕಿದ್ರೆ ಇದದು ಗುಜ್ಜೆ ಮಾಡ್ತಾರೆ, ಎಲ್ಲನೂ ಮಾಡ್ತಾರಲ್ಲ, ತುಂಬ ಒಳ್ಳೆಯದಾಗುತ್ತೆ ಆಯಿತಾ. ನಾವು ಬೆಂಗಳೂರಲ್ಲಿದ್ದು ಇದನ್ನೆಲ್ಲ ಮಿಸ್ ಮಾಡ್ತೀವಿ. ಹಳ್ಳಿಯಲ್ಲೆಲ್ಲ ಎಷ್ಟೊಂದು ಏನು ಹೇಳ್ತಾರೆ ಮರಗಳಿವೆ, ಅವುಗಳೆಲ್ಲ ಸುಮ್ಮನೆ ಹಾಳಾಗೋಗುತ್ತಲ್ಲ, ಯಾರು ಯೂಸ್ ಮಾಡಲ್ಲ ಆ ಥರ ಎಲ್ಲ. ಮೊದಲು ಒಂದೊಂದು ಹಲಸಿನಕಾಯಿ ಬಿಡ್ತಿರ್ಲಿಲ್ಲ ಯಾರು. ಈಗ ಹಲಸಿನಕಾಯಿ ಯಾರಿಗೂ ಗೊತ್ತಿಲ್ಲ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಅದರ ಮೇಲೂ ಗೊತ್ತಿಲ್ಲ ಅಲ್ವಾ. ಪರವಾಗಿಲ್ಲ, ಸಿಕ್ಕಿದ್ದನ್ನು ಎಂಜಾಯ್ ಮಾಡಬೇಕು. ಸಿಕ್ಕಿದ್ದು ದೇವರು ಕೊಟ್ಟರು ಅಂತ ಹೇಳಿ ಇಡಬೇಕು. ಫೈನಲಿ ಒಂದು 2 o'clock ಆಗಿದೆ. ನಾವೊಂದು 11:30ಗೆ ಸ್ಟಾರ್ಟ್ ಮಾಡಿದ್ದು. ಇದೆಲ್ಲ ನೋಡಿ ಇಷ್ಟಾಗಿದೆ, ಇದು ಇಷ್ಟಾಗಿದೆ, ಇಲ್ಲಿ ಇಷ್ಟಿದೆ, ಇಲ್ಲಿ ಇಷ್ಟಿದೆ.
ನಾನಿವತ್ತು ಚಿಪ್ಸ್ ಬೆಂಕಿಯಲ್ಲಿ ಮಾಡ್ತಾ ಇದ್ದೀನಿ. ಇಲ್ಲಿ ಬೆಂಕಿ ಸ್ಟೈಲಲ್ಲಿ ಚಿಪ್ಸ್ ಮಾಡೋದು ಹಾಗೂ ತಿನ್ನೋದು. ಬೆಂಕಿ ಮಾಡ್ತೇನೆ ನಾನು. ಬೆಂಕಿ ಮಾಡಲಿಕ್ಕೆ ನಾನು ಎಕ್ಸ್ಪರ್ಟ್ ಅಲ್ಲ, ನನಗೆ ಗೊತ್ತಿಲ್ಲ. ಬಟ್ then try ಮಾಡೋಣ ಅಂತ ಇವತ್ತು, ಹಾಗೂ ಬೆಂಕಿಯಲ್ಲಿ ಚಿಪ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಮಾಡೋಣ ಬನ್ನಿ. ಯಾಕೆ ಪೇಟೆ ಹುಡುಗಿ ಮಾಡಬಾರ್ದಾ? ಅದಕ್ಕೆ ಮಾಡ್ತಾ ಇದ್ದೇನೆ. ಹತ್ತಿತ್ತು, ಸಕ್ಸಸ್ಫುಲ್. ಬೀಳ್ತಿತ್ತೆಲ್ಲ. Come on. ಇಷ್ಟೆಲ್ಲ ಇವತ್ತು ಫ್ರೈ ಮಾಡೋಣ. ಒಂದು ಹಾಕಿದ್ದೀನಿ, ಹಾಕಿ ನೋಡ್ತೀನಿ ಆಯಿತಾ. ಏ ಬಿಸಿ ಆಯಿತು, ಬಿಸಿ ಆಯಿತು, ಹಾಕ್ಬೋದಾ ಅಂತ ಆಯಿತಾ. ಸಾಲ್ಟ್ ವಾಟರ್ ಮಾಡಿ ಇಟ್ಕೊಂಡಿದ್ದೇನೆ. ಈ ಸಾಲ್ಟ್ ವಾಟ್ರನ್ನ ಈಗ ಅದಕ್ಕೆ ಹಾಕಬೇಕು. ಫ್ರೈ ಆಗ್ತಾ ಇದೆ ಇಲ್ಲಿ. ಈ ಥರ ಹಾಕಿದರೆ ಮತ್ತು ಈ ಥರ ಫ್ರೈ ಬರ್ರೆ. ನೋಡಿ, ಈಗ ಸ್ವಲ್ಪ ಕಲರ್ ಬರ್ತಾ ಇದೆ. ಸೊ ಇದು ನಿಮಗೆ ಆ ಶಬ್ದ ಕೇಳ್ತಾ ಇದೆಯಾ? ಅಂದರೆ ಕುಕ್ ಆಗ್ತಾ ಇದೆ, ಕಲರ್ ಬರ್ತಾ ಇದೆ ಅಂತ ಹೇಳಿ ಅರ್ಥ. ನೋಡೋಣ, ತೆಗೆಯುವ ಸ್ವಲ್ಪ ಹೊತ್ತಾದ್ಮೇಲೆ ಆಯಿತಾ.
ಚಿಪ್ಸ್ ಅಂತೂ ನಾವು ಸುಮಾರು ಮಾಡಿದ್ದೆವು ಇದರಿಂದ. ಆದ ನಂತರ ಉಳಿದ ಸೋಳೆಯನ್ನು ನಾವು ಉಪ್ಪಿನ ನೀರಿಗೆ ಹಾಕೋದು. ಇದರ ಪದಾರ್ಥ ಅಥವಾ ಕರಿ ಅಥವಾ ನನ್ನ ವಿಡಿಯೋದನ್ನು ನಾನು ಹಾಕಿದ್ದೇನೆ ನನ್ನ ಚಾನೆಲಲ್ಲಿ, ಹೋಗಿ ಪ್ಲೀಸ್ ವಾಚ್ ಮಾಡಿ ನಿಮಗೆ ಏನಾದರೂ ಬೇಕಾದರೆ. ಹಾಗೂ ಇದನ್ನು ಫ್ರೈ ಮಾಡಿದ್ರೂ ತುಂಬ ಚೆನ್ನಾಗಾಗುತ್ತೆ. ಆಮೇಲೆ ಅದನ್ನು ನಾನು ವ್ಲಾಗಲ್ಲಿ ಹಾಕ್ತೀನಿ ಮುಂದೆ. ಇದು ಉಪ್ಪಿಗೆ ಹಾಕುವ ಪ್ರಾಸೆಸ್ ಜಸ್ಟ್ ಲೇಯರ್ ಲೇಯರಲ್ಲಿ ಸ್ವಲ್ಪ ಸೋಳೆ ಮತ್ತು ಸ್ವಲ್ಪ ಸಾಲ್ಟ್, ಉಪ್ಪು ಹಾಕಿ, ಕಲ್ಲುಪ್ಪು ಹಾಕಿದರೆ ತುಂಬ ಟೇಸ್ಟ್ ಆಗಿರುತ್ತೆ. ಹಾಕಿ ನಾವು ಕ್ಲೋಸ್ ಮಾಡಿರ್ತೀವಿ. ಒಂದು 4 ದಿನ ಕ್ಲೋಸ್ ಮಾಡಿ ಇಟ್ಟರೆ ಅದರ ನೀರೆಲ್ಲ ಇಳಿದು ನೀರು ನೀರಾಗಿರುತ್ತೆ, ಸೋಳೆ ಎಲ್ಲ ಉಪ್ಪನ್ನು ಎಳೆದಿರುತ್ತೆ. ಹೀಗೆ ನಾವು ಅದನ್ನು 1 ವರ್ಷ ಅಥವಾ 2 ವರ್ಷ ಏನಾಗದೆ ಯೂಸ್ ಮಾಡ್ಬೋದು. ಆದರೆ ಯೂಸ್ ಮಾಡುವ ಮೊದಲು ನಾವು ಅದನ್ನು ನೀರಿನಲ್ಲಿ ಹಾಕಿ ಇಡಬೇಕು. ಉಪ್ಪೆಲ್ಲ ಹೋದ್ಮೇಲೆ ಅದನ್ನು ನಾವು ಕರಿಗೆ ಅಥವಾ ಪದಾರ್ಥಕ್ಕೆ ನಾವು ಯೂಸ್ ಮಾಡ್ಬೋದು. ಸೊ ಈಗ ಇದು ರೆಡಿಯಾಗಿದೆ. ಈಗ ಇದನ್ನು ಮುಚ್ಚಿ ಒಂದು 3 ದಿನ ಇಡಬೇಕು. ನಿಮ್ಮ ಅನಿಸಿಕೆಗಳನ್ನು ಪ್ಲೀಸ್ ನನಗೆ ತಿಳಿಸಿ ಕಾಮೆಂಟ್ ಮೂಲಕ, ಹಾಗೂ ನೀವು ಸಜೆಷನ್ ಕೂಡ ಕೊಡ್ಬೋದು. So thank you so much for watching, for supporting. Meet you again. Bye bye.